ಡಿಫ್ರೆಂಟ್ ಜಾನರ್, ಎಸ್ಪೆಷಲಿ ನಾವು ಟ್ರಾವೆಲ್ ಫ್ರೀಕ್ ಆಗಿರೋದ್ರಿಂದ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇಡೀ ಕುಟುಂಬ ಕೂತ್ ನೋಡ್ಬೋದಂತ ಒಂದು ಒಳ್ಳೆ ಕನ್ನಡ ಸಿನಿಮಾ.
ಹೀರೋಯಿನ್ ಆಗಿದ್ದಾರೆ, ಫಸ್ಟ್ ಟೈಮ್ ನಾನು ನೋಡಿರೋದು ನೀವು ಮದುವೆ ಆದ್ಮೇಲೆ ಅನ್ಸುತ್ತೆ.
ಹೌದು ಸರ್,
ಸೊ ಹೇಗೆ ಅನಿಸ್ತು ಆ ಸ್ಕ್ರೀನಲ್ಲಿ?
ತುಂಬ ನ್ಯಾಚುರಲ್ ಆಗಿದೆ ಆ್ಯಕ್ಟಿಂಗು. ಆ್ಯಕ್ಟಿಂಗ್ ಅಂತೂ ಮಾತಾಡೋಂಗಿಲ್ಲ.
ಮೇಡಮ್, ರಿಯಲ್ ಲೈಫಲ್ಲೂ ಹಾಗೇನೆ ಟ್ರಾವೆಲ್?
ಆ ಥರ.
ಅದು ಮುಂಚಿಂದ ನಾ ಕ್ಯಾರೆಕ್ಟ್ರೇ ರಿಯಲ್ ಆಗಿರೋ ಯಾಕೆ ಕಾರಣ ಅಂತ ಅಂದರೆ, ನನ್ಗೆ ಅದ್ರಲ್ಲಿ ಆ್ಯಕ್ಟ್ ಮಾಡೋವಂಥ ಪರಿಸ್ಥಿತಿ ಇರಲಿಲ್ಲ, ಸಂದರ್ಭ ಇರಲಿಲ್ಲ. ಯಾಕೆಂದ್ರೆ ನಾರ್ಮಲಾಗಿ ಹೆಂಗಿದೆ ಆ ಥರ ಆರಾಮಾಗಿದೆ. ಬೇರೆ ಆ್ಯಕ್ಟಿಂಗ್ ಅಂದರೆ ಸ್ವಲ್ಪ ಕಾನ್ಷಿಯಸ್ ಆಗಿ ಹೆಂಗೆ ಅಂದರೆ ಒಂದು ಸ್ವಲ್ಪ ಬೇರೆ ಥರ ಇರಬೇಕಾಗುತ್ತೆ. ಬಟ್ ಈ ಕ್ಯಾರೆಕ್ಟರ್ಗೆ ಲೈಕ್ ಒಂಥರ ಆರಾಮಾಗಿ ಚಿಲ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಆ್ಯಕ್ಟ್ ಮಾಡ್ತಾ ಇದ್ದೆ. ಅದೇ ನಾನು ಆವಾಗಲೇ ಹೇಳ್ದೆ, ಮನೇಲಿ ಹೇಳ್ತಾ ಇರ್ತಾರೆ, ನೀನು ಕುಕ್ಕಿಂಗಿಂದ ಆ್ಯಕ್ಟಿಂಗೇ ಚೆನ್ನಾಗಿ ಮಾಡಿದ್ಯಾ, ಸೊ ಅದನ್ನೇ ಮಾಡ್ಕೊಂಡು ನೀನು ಕುಕಿಂಗ್ ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. So
Thank you, thank you
ಅಮ್ಮ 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 ಏನಂದ್ರು?
thank you, thank you so much. ಅಮ್ಮ ತುಂಬ ಖುಷಿ ಪಡ್ತಾರೆ. Strong women, independent women. So ಇವ್ರ ಕಡೆಯಿಂದನೇ ನಮಗೆ ಆ್ಯಕ್ಚುಲಿ ಸ್ಫೂರ್ತಿ. ನಾವಿವತ್ತೇನೇ ಮಾಡ್ತಾ ಇದ್ವಿ, ಟ್ರಾವೆಲ್ ಮಾಡೋದಾದ್ರೂ ಅಥವಾ ಏನೇ ಒಂದು ವಿಚಾರದಲ್ಲೂ ಅವ್ರು ನನಗೆ ಸ್ಫೂರ್ತಿ. ಸೊ ಅಮ್ಮ ನನ್ನ ಫಸ್ಟ್ ಜಡ್ಜ್ಮೆಂಟ್ ಕೊಡೋವಂಥದ್ದು, ಅವ್ರು ನನ್ನ ಫಸ್ಟ್ ಕ್ರಿಟಿಕ್ ಅಂತ ಹೇಳ್ತೀನಿ. ಅವ್ರಿಗೆ ತುಂಬ ಖುಷಿಯಾಗಿದೆ. ಸೊ ಅವರೇ ಹೇಳ್ತಾರೆ, ನಾನೇನು ಹೇಳೋದು ಬೇಕಾಗಿಲ್ಲ. ಎಲ್ಲ ಅಮ್ಮಂದ್ರಿಗೂ ಖುಷಿ ಇರುತ್ತೆ, ಆದರೆ ಸಿನಿಮಾ ನೋಡಿ ಅವ್ರಿಗೇನು ಅನ್ಸುತ್ತೆ ಅಂತ ಅವ್ರ ಬಾಯಲ್ಲಿ ಕೇಳಿ.
ma'am. ಹೇಗೆ?
ಚೆನ್ನಾಗಿದೆ ಮೂವಿ. ನನ್ನ ಮಗಳು ಆ್ಯಕ್ಟಿಂಗ್ ಮಾಡಿದಾಳೆ ಅನ್ನೋದಕ್ಕಿಂತ ಒಂದು ಫ್ಯಾಮಿಲಿಗೆ ಏನು ಬೇಕು ಮತ್ತು ಮಕ್ಳುಗಳು ಹೇಗೆ ನೋಡ್ಕೋಬೇಕು ಅಮ್ಮಂದಿರನ್ನ ಅನ್ನೋದನ್ನು ಈ ಕತೆ ಹೇಳುತ್ತೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
Thank you.
Madam, next promotions ಎಲ್ಲ ಯಾವ ಥರ ಇರುತ್ತೆ?
ನಡೀತಾ ಇದೆ ನಮ್ಮ ಸಿನಿಮಾನೇ ಒಂದು ಅಡ್ವೆಂಚರ್ ಅಂದರೆ ಪ್ರಮೋಷನ್ಸ್ ಅಲ್ಲಿ ಯಾವ ರೀತಿನೂ ಕಡಿಮೆ ಇಲ್ಲ ನಾವು. ಸೊ ಅಡ್ವೆಂಚರ್ ರೀತಿಯಲ್ಲಿ ಎಷ್ಟೊಂದು ಪ್ರಮೋಷನ್ಸ್ನ ಮಾಡಿದ್ದೀವಿ, ಇನ್ನು ಮುಂದೆನೂ ಅಷ್ಟೇ ಅದೇ ರೀತಿ ಮಾಡ್ತೀವಿ. ಆ್ಯಂಡ್ ಪ್ರತಿಯೊಬ್ಬರ ಬೆಂಬಲ ಇದೆ. ಇವತ್ತು ಅಶ್ವಿನಿ ಮ್ಯಾಮ್ ಕೂಡ ನಮ್ಮ ಏನೋ ಒಂದು ಸಿನಿಮಾನ ಮೆಚ್ಚುಗೆ ಪಟ್ಟು ಸಿನಿಮಾ ನೋಡಿ ಅಂತ ಪ್ರೇಕ್ಷಕರಿಗೆ ರಿಕ್ವೆಸ್ಟ್, I mean ಅವರ ಇದರಲ್ಲಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲೂ ಕೂಡ ಹಾಕೊಂಡಿದ್ರು. ಇದು ತುಂಬ ಎನ್ಕರೇಜ್ಮೆಂಟ್, ಬರೀ ಅವರೊಂದು ಟ್ರೇಲರ್ ನೋಡಿದಷ್ಟೇ. ಸೊ ಖಂಡಿತವಾಗ್ಲೂ ಇದೆಲ್ಲ ನಮ್ಗೆ ನಿಜವಾಗ್ಲೂ ತುಂಬ ಮೋಟಿವ್ ಆಗಿದೆ. ಇನ್ನು ಹೆಚ್ಚು ಹೆಚ್ಚು ರೀತಿಯಲ್ಲಿ ಒಂದು ಒಳ್ಳೆಯ ಪ್ರಯತ್ನದ ಪ್ರಮೋಷನ್ಸ್ ಕೂಡ ನಾವು ಮಾಡುವ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಜನರ ಥಿಯೇಟ್ರಿಗೆ ಬರೋದು ಮುಖ್ಯ. ಇಲ್ಲಿ ನಮಗೆ ಜನರು ಬಂದು ಥಿಯೇಟ್ರಿಗೆ ಬಂದು ನೋಡಿದಾಗಲೇ ಗೊತ್ತಾಗುತ್ತೆ ಹೇಗಿದೆ ಸಿನಿಮಾ ಅಂತ. ಸೊ ಅವ್ರು ಬರಲಿ, ಬಂದು ನೋಡಲಿ ಅಂತ ನಾವು ಇನ್ಮೇಲೆ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ. Thank you so much. Thank you, thank you.